ಸ್ನೇಹಿತರೆ, ಒಂದು ಭಕ್ತಿಯ ಸ್ಥಳವಾಗಬೇಕಿದ್ದ dharmasthala ಏತಕ್ಕೆ ಗೊಂದಲದ ಗೂಡಾಗ್ತಾ ಇದೆ? ಇದಕ್ಕೆ ಕಾರಣಗಳೇನು? ಕಳೆದ ಹಲವಾರು ವರ್ಷಗಳಿಂದ dharmasthala ಗ್ರಾಮದ ವ್ಯಾಪ್ತಿಯಲ್ಲಿ ಹತ್ತಾರು ಸಾಲು ಸಾಲು ಆರೋಪಗಳು ಕೇಳಿ ಬರ್ತಲೇ ಇವೆ. ಆದರೆ ನಮ್ಮ ಸರ್ಕಾರ ಆಯಾ ಸಮಯದಲ್ಲಿ ಸರಿಯಾದಂಥ ಕ್ರಮಗಳನ್ನು ತೆಗೆದುಕೊಂಡಿದ್ರೆ ಬಹುಶಃ ಇಷ್ಟೊಂದು ಹೋರಾಟದ ಅಥವಾ ಆಗ್ರಹದ ಪ್ರಮೇಯ ಬರುತ್ತಿರಲಿಲ್ಲ ಅನ್ಸುತ್ತೆ. ಸ್ನೇಹಿತರೆ, ಸರ್ಕಾರಕ್ಕೆ ಈ ವಿಚಾರದಲ್ಲಿ ಈ ಮಟ್ಟಿನ ಭಯವೇಕೆ? ವಿರೋಧ ಪಕ್ಷದ ಜಾಣ ಕುರುಡು ಏಕೆ? ಸ್ನೇಹಿತರೆ, dharmasthalada ವ್ಯಾಪ್ತಿಯಲ್ಲಿ ಯಾವುದೇ ಆರೋಪಗಳು ಮೊದಲಿನಿಂದ ಕೇಳಿ ಬಂದರೂ ಸಹ ನಮ್ಮ ಸರ್ಕಾರಗಳು ನಿರಾಸಕ್ತಿಯನ್ನ ತೋರ್ತಲೇ ಇವೆ. ಕಾರಣ, dharmasthala ಸಂಸ್ಥೆಯ ವ್ಯವಹಾರದ ವ್ಯಾಪ್ತಿಗೆ ಸರ್ಕಾರಗಳು ಹೆಚ್ಚು ತಲೆಕೆಡಿಸಿಕೊಂಡಂತೆ ಕಾಣ್ತಾ ಇಲ್ಲ. ಇದಕ್ಕಿಂತ ಬಹುಮುಖ್ಯ ಕಾರಣ dharmasthala ಭಕ್ತರ ವ್ಯಾಪ್ತಿ. ಸ್ನೇಹಿತರೆ, ಇಡೀ karnatakaದಾದ್ಯಂತ ಮಂಜುನಾಥ ಸ್ವಾಮಿಯ ಭಕ್ತರಿದ್ದಾರೆ. ಹಾಗಾಗಿ dharmasthalakಕ್ಕೆ ಪ್ರತಿನಿತ್ಯ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರ್ತಾ ಇರ್ತಾರೆ. ಆದರೆ ಇಂದು ಆರೋಪ ಕೇಳಿ ಬರ್ತಾ ಇರೋದು dharmasthala ಗ್ರಾಮದ ವ್ಯಾಪ್ತಿಯಲ್ಲಿ ನಡೆದಿವೆ ಎನ್ನಲಾದ ಘಟನೆಗಳ ಬಗ್ಗೆ ಹೊರತು dharmasthala ಗ್ರಾಮದಲ್ಲಿರುವ ಶ್ರೀ ಮಂಜುನಾಥ ಸ್ವಾಮಿಯ ಮೇಲಲ್ಲ. ಸ್ನೇಹಿತರೆ, ನಮ್ಮ ಸಾರ್ವಜನಿಕರು ಅಥವಾ ಭಕ್ತಾದಿಗಳು ಅದೆಷ್ಟು ಪ್ರಜ್ಞಾವಂತರು ಅಂತ ಹೇಳಿದ್ರೆ dharmasthala ಮತ್ತು ಮಂಜುನಾಥ ಸ್ವಾಮಿಯನ್ನ ಪ್ರತ್ಯೇಕವಾಗಿ ಕಾಣ್ತಾರೆ. ಇರದಿದ್ರೆ ರಾಜ್ಯವಿಡೀ dharmasthala ವ್ಯಾಪ್ತಿಯಲ್ಲಿ ನಡೆದಿವೆ ಎನ್ನಲಾದ ಘಟನೆಗಳ ಕುರಿತು ನಡೆಯುತ್ತಿರುವಂತಹ ಪ್ರತಿಭಟನೆಗಳು ಮತ್ತು ಚರ್ಚೆಗಳ ನಡುವೆ dharmasthalada ಪರವಾಗಿಯೂ ಸಾಕಷ್ಟು ಪ್ರತಿಭಟನೆಗಳನ್ನ ಸಾರ್ವಜನಿಕರು ಮಾಡಬೇಕಿತ್ತಲ್ವೇ? ಮತ್ತು ನನಗೆ ಆ ತರಹದಂಥ ಪ್ರತಿಭಟನೆಗಳು ಹೆಚ್ಚಾಗಿ ಎಲ್ಲೂ ಕಾಣಲಿಲ್ಲ. ಬದಲಿಗೆ dharmasthalada ಮುಖ್ಯಸ್ಥರ ಮೇಲೆ ಆರೋಪ ಮಾಡ್ತಾ ಇದ್ದಾರೆ ಅಂತೇಳಿ ಅಲ್ಲಲ್ಲಿ ಕೆಲವೊಂದಷ್ಟು dharmasthala ಸಂಸ್ಥೆಯ ಕಾರ್ಯಕರ್ತರು ಪ್ರತಿಭಟನೆ ಮಾಡಿದ್ದನ್ನು ಬಿಟ್ರೆ ಸಾರ್ವಜನಿಕರು ಹೆಚ್ಚಾಗಿ ಅಂತರವನ್ನು ಕಾಯ್ದುಕೊಂಡ್ರು. ಸ್ನೇಹಿತರೆ, ಸಾರ್ವಜನಿಕರಿಗೆ ಇರುವ ಈ ಮಟ್ಟಿನ ಒಂದು ವಿವೇಕ ನಮ್ಮ ಘನ ಸರ್ಕಾರಕ್ಕೆ ಯಾಕಿಲ್ಲ? ಇಲ್ಲಿ ಸಾಲು ಸಾಲು ಆರೋಪಗಳು ಕೇಳಿ ಬರ್ತಾ ಇರೋದು ಯಾವುದೇ ಒಬ್ಬ ವ್ಯಕ್ತಿಯ ಮೇಲಲ್ಲ ಅಥವಾ ಒಂದು ಗ್ರಾಮದ ವ್ಯಾಪ್ತಿಯ ಮೇಲಲ್ಲ, ಬದಲಿಗೆ ಅಲ್ಲಿ ನಡೆದಿರ್ತಕ್ಕಂಥ ಘಟನೆಗಳ ಮೇಲೆ. ಸ್ನೇಹಿತರೆ, ಒಂದು ಸಾಮಾನ್ಯ ವ್ಯಕ್ತಿಯ ಮೇಲೆ ಅಥವಾ ಒಂದು ಸಾಮಾನ್ಯ ಪ್ರದೇಶದಲ್ಲಿ ಇಂತಹ ಘಟನೆಗಳು ನಡೆದಿವೆ ಎಂದು ಆರೋಪಗಳು ಕೇಳಿ ಬಂದಿದ್ರೆ ಪೊಲೀಸ್ ಅಧಿಕಾರಿಗಳು ಮತ್ತು ಸಂಬಂಧಪಟ್ಟ ಬೇರೆ ಅಧಿಕಾರಿಗಳು ತಕ್ಷಣ ಕಾರ್ಯಪ್ರವೃತ್ತರಾಗ್ತಾ ಇದ್ರು ಮತ್ತೆ ಸ್ಥಳಕ್ಕೆ ಬರ್ತಾ ಇದ್ರು, ಎಂಕ್ವೈರಿ ಮಾಡ್ತಾ ಇದ್ರು. ಆದ್ರೆ ಈ ಒಂದು ಸೂಕ್ಷ್ಮ ಪ್ರದೇಶದಲ್ಲಿ ಇಷ್ಟೆಲ್ಲ ಆರೋಪಗಳು ಕೇಳಿ ಬಂದರೂ ಸಹ ನಮ್ಮ ಅಧಿಕಾರಿಗಳು ತೋರಿಸಿರುವಂತಹ ಅಸಡ್ಡೆ ಸಾರ್ವಜನಿಕ ವಲಯದಲ್ಲಿ ಇಷ್ಟೆಲ್ಲ ವಿಷಯ ಚರ್ಚೆ ಆಗುವಂತೆ ಮಾಡಿದೆ. ನಮ್ಮ ರಾಜಕೀಯ ನಾಯಕರುಗಳು ಮತ್ತು ಮುಖ್ಯ ಮಾಧ್ಯಮ ವಾಹಿನಿಗಳು ಇವರು ತೋರ್ತಕ್ಕಂಥ ಮೌನ ನಿಜಕ್ಕೂ ಸಾರ್ವಜನಿಕರನ್ನ ದಿನೇ ದಿನೇ ಕೆರಳುವಂತೆ ಮಾಡ್ತಾ ಇದೆ. ಸ್ನೇಹಿತರೆ, ನಮ್ಮ ರಾಜ್ಯದಲ್ಲಿ ಕಳೆದ ಕೆಲವೊಂದು ವರ್ಷಗಳಲ್ಲಿ ಹಲವಾರು ಪ್ರಮುಖ ಸಂಸ್ಥೆಗಳ ಮತ್ತು ವ್ಯಕ್ತಿಗಳ ಮೇಲೆ ಹಲವಾರು ಆರೋಪಗಳು ಕೇಳಿಬಂದಿವೆ. ನಂತರ ತನಿಖೆ ನಡೆದು ಹಲವಾರು ಜನ ನಿರಪರಾಧಿಗಳೆಂದು ಬಿಡುಗಡೆಯಾದರೆ ಕೆಲವೊಂದಷ್ಟು ಜನ ಅಪರಾಧಿಗಳೆಂದು ಸಾಬೀತಾಗಿದ್ದಾರೆ. ಈ ಪ್ರಕರಣಗಳಲ್ಲಿ ಸಾರ್ವಜನಿಕರು ಕೇಳುತ್ತಿರುವುದಿಷ್ಟೇ ಸ್ನೇಹಿತರೆ, ಒಂದು ಪ್ರಾಮಾಣಿಕ ತನಿಖೆಯಾಗಿ ಯಾರ ಮುಲಾಜು ಇಲ್ಲದೆ ನಿಜವಾದ ಅಪರಾಧಿಗಳು ಯಾರು ಎಂಬುದು ಸಾಬೀತಾಗಲಿ ಅಥವಾ ಈ ಎಲ್ಲ ಆರೋಪಗಳು ಸುಳ್ಳು ಎಂಬುದು ಕೂಡ ಹೊರಗಡೆ ಬರಲಿ. ಸ್ನೇಹಿತರೆ, ಕಾನೂನು ಸುವ್ಯವಸ್ಥೆ ಆಯಾ ಸರ್ಕಾರಗಳ ಆದ್ಯ ಕರ್ತವ್ಯ. ಇದಕ್ಕಾಗಿ ಸಾರ್ವಜನಿಕರ ಒತ್ತಾಯವೇ ದುರದೃಷ್ಟಕರ. ಸಾರ್ವಜನಿಕರ ಓಟಿನಿಂದ ಆಯ್ಕೆಯಾದ ನಮ್ಮ ಸರ್ಕಾರಗಳು ಮತ್ತಾವುದೋ ಮುಲಾಜಿಗೆ ಬಲಿಯಾಗುವುದಕ್ಕೆ? ಸ್ನೇಹಿತರೆ, ಹಲವಾರು ಪ್ರಕರಣಗಳಲ್ಲಿ ನಿಮಗೆ ಗೊತ್ತಿರುವ ಹಾಗೆ ಯಾವುದೇ ಸಾಕ್ಷಿಗಳಿಲ್ಲದೆ, ಸಾಕ್ಷ್ಯಾಧಾರಗಳಿಲ್ಲದೆ ಹಲವಾರು ತನಿಖೆಗಳು ಅಪೂರ್ಣ ಆಗ್ತವೆ. ಆದರೆ ಈ ಒಂದು ಪ್ರಕರಣದಲ್ಲಿ ಆ ಅಪರಾಧದಲ್ಲಿ ಭಾಗಿಯಾಗಿದ್ದೇನೆ ಅಂತೇಳಿ, ಆ ಕೃತ್ಯದಲ್ಲಿ ಭಾಗಿಯಾಗಿದ್ದೇನೆ ಅಂತೇಳಿ ಓರ್ವ ವ್ಯಕ್ತಿಯ ಸಾಕ್ಷ್ಯಗಳನ್ನ ಗುರುತಿಸಲು ಸಿದ್ಧನಿರುವಾಗ ತನಿಖೆಯನ್ನು ಆರಂಭಿಸೋದಕ್ಕೆ ನಮ್ಮ ಪೊಲೀಸ್ ಅಧಿಕಾರಿಗಳು ಹೆಚ್ಚು ತಡೆ ಮಾಡುವ ಅವಶ್ಯಕತೆ ಕಾಣ್ತಾ ಇಲ್ಲ. ಈಗಾಗಲೇ ಕೃತ್ಯಗಳು ನಡೆದು ಹಲವಾರು ವರ್ಷಗಳ ಕಳೆದು ಸಾಕ್ಷ್ಯಗಳ ಕೊರತೆ ಎದ್ದು ಕಾಣ್ತಾ ಇದೆ. ನಮ್ಮ ಅಧಿಕಾರಿಗಳು ತಡ ಮಾಡುವ ಒಂದೊಂದು ದಿನವೂ ಸಾರ್ವಜನಿಕರಲ್ಲಿ ವ್ಯವಸ್ಥೆಯ ಮೇಲಿನ ನಿರಾಸಕ್ತಿ ಮತ್ತು ಅಪನಂಬಿಕೆಯನ್ನು ಉಂಟು ಮಾಡ್ತದೆ. ಮತ್ತು ಇನ್ನು ಹಲವಾರು ದಿನ ಈ ವಿಷಯ ಸಾರ್ವಜನಿಕರಲ್ಲಿ ಗೊಂದಲಮಯವಾದ ಚರ್ಚೆಯನ್ನು ಹುಟ್ಟಾಕ್ತದೆ. ಸ್ನೇಹಿತರೆ, ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ದಿಟ್ಟ ರಾಜಕಾರಣದ ಹೆಸರು ಮಾಡಿದಂಥವ್ರು. ಇವರ ಈ ಆಡಳಿತದಲ್ಲಿ ಒಂದು ಉತ್ತಮ ತನಿಖೆ ನಡೆದು ನೊಂದಂತಹ ಜೀವಗಳಿಗೆ ನ್ಯಾಯ ದೊರೆಯಲಿ ಮತ್ತು ಸದಾ ಹಿಂದೂ ಹಿಂದೂ ಎಂದು ಬಾಯಿ ಬಡ್ಕೊಳ್ಳೋ ನಮ್ಮ ಘನ ಬೀಜ.